ರಾಜ್ಯಪಾಲ ಹೆಸರಲ್ಲೇ ಆರ್ ಎಕರೆ ಜಮೀನು ಇತ್ಯಪ್ಪ ಅದ ಅದನ್ನ ರಾಜ್ಯಪಾಲರ ಹೆಸರಲ್ಲೇ ಇದ್ದಿದ್ದು ಬರೀ ಮೂವತ್ತು ಗುಂಟೆ ಅವ್ರಿಗೆ ಬಿಟ್ಟು ಉಳ್ಕದೆಲ್ಲ ಮಾರಿ ಬಿಟ್ಟಿದು ಎರಡನೇದು ಹುಳಂದೆ ಖಾನಾಪುರ ತಾಲೂಕು ಐದ್ನೂರ ಎಂಟು ಎಕರೆ ಜಮೀನು ಅದು ಆ ಐದ್ನೂರ ಎಂಟು ಎಕರೆ ಜಮೀನು ಗ್ರಾಮದ ಎಲ್ಲಾ ಜನರ ಹಕ್ಕು ಇದೆ ಅಂತಿತ್ತು ಸರ್ಕಾರಕ್ಕೆ ಸಂಬಂಧಪಟ್ಟ ಜಮೀನು ಅದು ಅದನ್ನ ತಲಾಟಿ ಏನ್ ಮಾಡಿದ್ದಾರ ಗ್ರಾಮದ ಎಲ್ಲ ಜನರ ಹಕ್ಕು ಇದ್ದಿದ್ದು ತೆಗೆದು ಬಿಟ್ಟಿದ್ದ ತಗದು ಐದನೂರ ಎಂಟಗ್ರೆ ಖಾಸಗಿ ಅವ್ರು ಮಾರಾಕ ರೆಡಿ ಮಾಡಿದ್ರಪ್ಪ ಅದನ್ನ ಅದನ್ನ ನಾ ಎರಡು ವರ್ಷದಿಂದ ಹೋರಾಟ ಮಾಡಿ ಗ್ರಾಮದ ಎಲ್ಲ ಜನರು ಹಾಕುವ ಉತ್ತಾರದಲ್ಲಿ ಆದ್ರ ಅಲ್ಲಿ ಮತ್ತ ಹೆಸರುಗಳು ಬೇರೆ ಬೇರೆ ಕುಣ್ಸಿದಾರೆ ಅದು ಉತ್ತಾರ ಸರಿ ಆಗ್ಬೇಕು ಮತ್ತೊಂದು ತೊಂದ್ರೆ ಇಲ್ಲ ಇವಾಗ ಈ ಒಂದು ಸಂಬಂಧಪಟ್ಟ ನೀವೇನ್ ಕೊಟ್ಟಿದ್ರಿ ಮನವಿನ ಈಗ ನಾವು ಸಂಬಂಧಪಟ್ಟ ಪ್ರಧಾನ ಕಾರ್ಯದರ್ಶಿ ಕಂದ ಇಲಾಖೆ ತಿಂಗಳ ಕಳ್ಸಾಕೈತಿ ನೀವು ಬರ್ದ ಬರೀತೀರಪ್ಪ ಈಗ ಇಲ್ಲಿ ತಮ್ಗೆ ಕೊಟ್ಟಿದ್ನಿ ಅಕ್ಕಾರಿ ಭೇಟಿಯಾಗೆ ಯಪ್ಪ ನಂದೇನಾ ಮೇಡಮ್ ಅವ್ರ ಭೇಟಿಯಾಗೆ ಕೊಟ್ಟಿದ್ನಿ ಇದು ಸರ್ಕಾರ ಆಸ್ತಿ ಅದ್ ನುಂಗಿರೋ ಯಾರು ಎರಡು ವರ್ಷದಿಂದ ಕೇಳುವಾರ ಹೆಂಗ್ರಿ ಅದಕ್ಕೆ ನಾನು ಈಗ ಫೈಲ್ ನಂಬರ್ ಎಲ್ಲ ಜನರೇಟ್ ಆಗಿದೆ ಇದಕ್ಕೆ ಫೈಲ್ ನಂಬರ್ ಎಲ್ಲ ಜನರೇಟ್ ಆಗಿದೆ ಚೀಫ್ ಸೆಕ್ರೆಟರಿ ಇದನ್ನ ಕೊಡ್ತೀನಿ ನಿಮಗೆ ಫೈಲ್ ನಂಬರ್ ಫೈಲ್ ನಂಬರ್ ತಗೊಂಡು ಈಗ ಪ್ರಧಾನ ಕಾರ್ಯದರ್ಶಿ ಭೇಟಿ ಮಾಡಿ ಫಾರ್ವರ್ಡ್ ಆಗಿದೆ ಕಂದಾಯ ಸಚಿವರು ಆಫೀಸ್ ಧರಣಿ ಕುಂಟದಲ್ಲಿ ಸರ್ಕಾರ ಕೆಲಸದ ಅಧಿಕಾರಿಗಳು ಕ್ರಮ ತಗೊಳಕ್ತಾ ಇರ್ಲಾ ಏನ್ ಮಾಡ್ಬೇಕು ನಾವು ನಾನ್ ಐತೆ ಸಾರ್ವಜನಿಕ ಹೋರಾಟಗಾರ ಒಂಬತ್ ನೂರ ಎಕರೆ ಜಮೀನು ಐತದ ಅದನ್ನ ಉಳಿಸ್ ನಿಮ್ ಅಧಿಕಾರಿಗಳು ಎಲ್ಲಾ ಎರಡ್ ವರ್ಷ ಆದ್ರು ಎಸ್ ಆಗ್ತದೆ ಪಾರ್ಟಿ ಮಾಡಿ ನಮ್ಗೇನಾಗುದಪ್ಪ ಅದಕ್ಕ ದಯವಿಟ್ಟು ಅದು ಕೂಡ್ಲಿ ಆಗುವಂಗ ಮಾಡ್ರಿ ಎರಡು ವರ್ಷ ಐತಪ್ಪಾ ಸರ್ಕಾರ ಆಸ್ತಿ ಏನ್ ಸರ್ಕಾರಿ ನೌಕರಸ್ತಾ

ಸರ್ ಅಲ್ರಿ ರಾಜಪಾಲ್ ರ ಹೆಸರು ಇಲ್ಲಿ ಜಮೀನ್ ನುಂಜು ಕೇಳುವರ್ಲ ಎಂತ ಅವ್ರದ್ದು ಏನಿಲ್ಲ ಗದಗ ಅದನ್ನೇ ಹೇಳ್ತಿರೋದು ಇದಕ್ಕೆ ಸಂಬಂಧಪಟ್ಟಂಗೆ ಫಾರ್ವರ್ಡ್ ಆಗಿದೆ ಕೊಟ್ಟಿದ್ ನಂಬರ್ ಅದು ನನ್ನ ಕಳ್ಸಿ ಬಿಡ್ರಿ ನಾನು ಇದನ್ನ ಮಾಡ್ತೇನೆಪಾ ಅಂದ್ರ ಮೇಲ್ ಕಳಿಸ್ತೀರಿ ಫಾರ್ವರ್ಡ್ ಮಾಡಿ ನೋಟ್ ಮಾಡ್ಕೊಳಿ ನೋಟ್ ಮಾಡ್ಕೊಳ್ಳಿ ಹೇಳ್ತೀನಿ ನಂಬರ್ ಹಾ ಹೇಳಪ್ಪ ಯಪ್ಪಾ ಹೇಳ್ರಿ ನಂಬರ್ ಸಿ ಎಸ್ ಲ್ಯಾಶ್ ಒಂದು ಒಂದು ಒಂದ್ ನಿಮಿಷ ಹಾ ಸಿ ಎಸ್ ಡ್ಯಾಶ್ ಹಾ